ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಮಾಜಿ ಮುಖ್ಯಮಂತ್ರಿಗಳು, ವೇದಿಕೆ ಮೇಲಿರುವ ಎಲ್ಲ ಹಿರಿಯ ರಾಜಕೀಯ ಮುಖಂಡರು, ಇಲ್ಲಿ ನೆರೆದಿರುವ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾದಂಥ ಸೌಂದರ್ಯಗಳು. ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಜಾರಿ ಕೊಟ್ಟಾಗ ತಾಲೂಕು ಮಟ್ಟದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಾನು ಇಪ್ಪತ್ತು ಅಂಶಗಳ ಕಾರ್ಯಕ್ರಮದ ಸದಸ್ಯನಾಗಿ ಕೆಲಸ. ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಸು ಏನು ಬಡ್ಡಿ ತೆಗೆದುಕೊಂಡು ಸಾಲ ಕೊಟ್ಟಿದ್ದ ಎಲ್ಲ ಅಂಗಡಿಗಳಿಗೂ ಹೋಗಿ ಈ ಬಡವರು ಇಟ್ಟಿದ್ದಂಥ ಒಡವೆ ವಸ್ತುಗಳೆಲ್ಲವನ್ನು ಬಿಡಿಸಿ ಅವರ ಮನೆಗೆ ನೇರವಾಗಿ ಅಧಿಕಾರಿಗಳೇ ತೆಗೆದುಕೊಂಡು ಕೊಡುವಂಥದ್ದನ್ನ ಕಣ್ಣಾರೆ ಕಂಡ ಕ್ರಾಂತಿಕಾರಿ ಅಂತ ತೀರ್ಮಾನ. ಆ ತೀರ್ಮಾನದಲ್ಲಿ ಈ ಬಡವರಿಗೆಲ್ಲ ಆಗ ಒಂದು ಬದಲಾವಣೆ ಕಂಡು ಆಗ ಪೂರ್ತಿ ಪ್ರಮಾಣದಲ್ಲಿ ಆ ತಾಯಿ ಇಂದಿರಾ ಗಾಂಧಿಯವರ ಮೇಲೆ ಒಂದು ಆಸಕ್ತಿ ಬಂತು. ಇಲ್ಲಿವರೆಗೂ ಕೂಡ ಆ ದಿನದಲ್ಲಿ ಯಾರು ಈ ಕಷ್ಟ ಸುಖಗಳಲ್ಲಿ ಸಹಾಯನ ಪಡೆದ್ರು, ಇವತ್ತು ಕೂಡ ಊರಲ್ಲಿ ಹೋದ್ರೆ ಯಾರು ಓಟ್ ಹಾಕ್ತಾರೆ ಅಂದ್ರೆ ಇಂದಿರಾಮಗೆ ಹಾಕ್ತೀವಿ, ಇವತ್ತು ಕೂಡ ಇಂದಿರಾಮಗೆ ಓಟ್ ಹಾಕ್ತೀವಿ ಅಂತ ಹೇಳುವಂತ ಜನ ಸ್ವಲ್ಪ ಮಟ್ಟಿಗೆ ಉಳಿದಿದೆ. ಇಂದಿರಾ ಗಾಂಧಿಯವರು ತೀರಿಕೊಂಡಂತ ಸಂದರ್ಭ ಬಹುತೇಕ ಇತಿಹಾಸದಲ್ಲಿ ಯಾವತ್ತು ಬರಕ್ಕಾಗೋದಿಲ್ಲ. ರಾಜೀವ್ ಗಾಂಧಿಯವರು ನಾಯಕತ್ವ ವಹಿಸಿದ್ರೆ ಪ್ರಪಂಚದಲ್ಲಿ ಅಷ್ಟೊಂದು ಬಹುಮತ ಯಾವ ರಾಷ್ಟ್ರದಲ್ಲಿ ಇನ್ಯಾವತ್ತು ಬರಕ್ಕಾಗಲ್ಲ. ನಾನೂರಕ್ಕಿಂತ ಹೆಚ್ಚು ಸೀಟನ್ನ ಕಾಂಗ್ರೆಸ್ ಪಕ್ಷ ಪಡೆದಿದೆ ಅಂದ್ರೆ ಅವರ ಜನರ ಹೃದಯದಲ್ಲಿ ಯಾವ ರೀತಿ ನೆಲೆಸಿದ್ರು, ಯಾವ ರೀತಿ ಈ ದೇಶದಲ್ಲಿ ಕೆಲಸ ಮಾಡಿದ್ರು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷೀಭೂತವಾದಂತ ಕೆಲಸ ಇದೆ. ಅವರ ಕಾರ್ಯಕ್ರಮವನ್ನು ಇವತ್ತು ಕೂಡ ಕಾಂಗ್ರೆಸ್ ಪಕ್ಷ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಅದನ್ನೇ ನಡೆಸಬೇಕು ಅಂತ ದಿಟ್ಟ ಇಚ್ಛೆ ಇದೆ. ಬಹುತೇಕ ರಾಹುಲ್ ಗಾಂಧಿ ಅವರು ಇವತ್ತು ಜನಗಣತಿ ಯಾಕೆ ಆಗ್ಬೇಕು ಅಂತ ಹೇಳ್ತಾರೆ, ಇವನ್ನೆಲ್ಲ ಅರ್ಥ ಮಾಡಬೇಕು. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಏನ್ ಹೇಳ್ತಾರೆ? ಎಲ್ಲರಿಗೂ ಸಮಬಾಳು, ಸಮವಾಗಿ ಹಂಚಿಕೆ ಆಗ್ಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.
ಒಬ್ಬ ವ್ಯಕ್ತಿ ಅವನು ಯಾವುದೇ ಧರ್ಮದವರಾಗಲಿ, ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು ಎಲ್ಲ ಗಾಂಧೀಜಿಯವರ ನಾಯಕತ್ವದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿ ಪ್ರಾಣ ಬಲಿದಾನವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಸಮವಾಗಿ ಹಕ್ಕು ಸಿಕ್ಕಬೇಕು. ಅದೇ ರಾಹುಲ್ ಗಾಂಧಿ ಹೇಳ್ತಾ ಇರೋದು. ಜನಗಣತಿ ಆಗೋದ್ರಿಂದ ಯಾವ್ಯಾವ ಜನ, ಯಾವ್ಯಾವ ಸಮುದಾಯ, ಎಷ್ಟು ಪಾಪ್ಯುಲೇಷನ್, ಎಷ್ಟು ಪರ್ಸೆಂಟೇಜ್ ಇದ್ರೆ ಅಷ್ಟು ನೇರವಾಗಿ ಅವ್ರಿಗೆ ಸೌಲಭ್ಯ ಸಿಕ್ಕಿದ್ರೆ ಆಗ ನಿಜವಾದಂತಹ ಸಮಾಜ ಸೇವೆ ಆಗ್ತದೆ, ಆಗ ನಿಜವಾದಂತಹ ಸಮಾನತೆ ಬರ್ತದೆ, ಆಗ ಸಂವಿಧಾನಕ್ಕೆ ಅದು ಗೌರವ ಬರ್ತದೆ. ಆದ್ರಿಂದ ಬೇರೆ ಬೇರೆ ಪಕ್ಷಗಳು ಬೇರೆ ವಿಷಯಗಳನ್ನು ಮಾತಾಡ್ತಾರೆ. ನಾನು ಅಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ತೀನಿ, ಅವರಿಗಾಗಲೇ ಚಿಂತನೆ ಮಾಡಿಬಿಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಬೇಕು, ನನ್ನ ಗುರಿ ಅದು ಅಂತ ಹೇಳಿ ಅವರು ಯೋಚನೆ ಮಾಡಿ. ಆ ಗುರಿ ಇರಬೇಕಾದ್ರೆ ಇಂದಿರಾ ಗಾಂಧಿಯವರ ಕಾರ್ಯಕ್ರಮಗಳನ್ನು ದಿಟ್ಟವಾಗಿ ಇವತ್ತು ಯಾವುದೋ ಕೆಲವು ಅಕ್ಕಿ ವಿಷಯದಲ್ಲಿ ಮಾತಾಡ್ತಾರೆ. ಬಡವರಿಗೆ ಅಕ್ಕಿ ಕೊಡ್ತಿದ್ದು ಸಿದ್ದರಾಮಯ್ಯನವರು ಮೊಟ್ಟ ಮೊದಲು ಎರಡ್ ಸಾವಿರದ ಹದಿಮೂರರಲ್ಲಿ ಅವರ ಅಧಿಕಾರ ತಗೊಂಡ್ರೆ ಪ್ರಮಾಣ ವಚನ ಮಾಡಿದ ಮೊದಲನೇ ದಿನ ಮಾಡಿದ್ದು ಬಡವರಿಗೆ ನಾನು ಅಕ್ಕಿಯನ್ನು ಕೊಡ್ತೀನಿ ಅಂತ ಒಂದು ತೀರ್ಮಾನವನ್ನು. ಆ ಬಡವರಿಗೆ ಅಕ್ಕಿ ಕೊಡೋ ಸಮಾಧಾನ ಇಲ್ಲ ಇವರಿಗೆ. ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅರ್ಹರಲ್ಲದವರು ಸೇರ್ಕೊಂಡಿದ್ದಾರೆ. ಅವರನ್ನ ಎ ಪಿ ಎಲ್ ಕಾರ್ಡ್ ಹಾಕ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಮೀಡಿಯಾ ಮತ್ತು ಬೇರೆಯವರು ದೊಡ್ಡ ಗಲಾಟೆ ಮಾಡ್ತಾ ಇದ್ದಾರೆ. ನೋಡಿ ಹೇಗಿದೆ ಈ ಬಡವರ ಹೆಸರಿನಲ್ಲಿ ಯಾರು ಅರ್ಹರಲ್ವೋ, ಯಾರು ಇನ್ಕಮ್ ಟ್ಯಾಕ್ಸ್ ಕೊಡ್ತಾರೆ, ಯಾರು ಸರ್ಕಾರಿ ಕೆಲಸದಲ್ಲಿದ್ದಾರೆ, ಯಾರು ಸ್ಥಿತಿವಂತರಿದ್ದಾರೆ, ಅವರನ್ನ ಅದರಿಂದ ಬದಲಾವಣೆ ಬದಲಾವಣೆ ಯಾಕೆ ಮಾಡ್ಬೇಕಂದ್ರೆ ದಕ್ಷಿಣ ರಾಜ್ಯಗಳಲ್ಲಿ ಯಾವ ರಾಜ್ಯದಲ್ಲಿ ಕೂಡ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ ಐವತ್ತು ಮೇಲೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಬಿಲೋ ಪಾವರ್ಟಿ ಇದ್ದಾರೆ. ಇದು ಇದೆಯಾ? ಇದೆಯಾ? ಇದು ಸಾಧ್ಯವಾ? ಜನ ಯೋಚನೆ ಮಾಡಬೇಕು, ಇದು ಸಾಧ್ಯವಿದೆಯಾ? ಅದರಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಅತಿ ನಾಗರಿಕತೆ ಇರೋದು, ಅತಿ ಆರ್ಥಿಕವಾಗಿ ಚೆನ್ನಾಗಿರೋದು ಕರ್ನಾಟಕ ರಾಜ್ಯ ಅಂತ ಇಡೀ ದೇಶ. ಮಹಾರಾಷ್ಟ್ರ ಬಿಟ್ರೆ ಇವತ್ತು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಎರಡನೇ ರಾಜ್ಯ ಭಾರತದಲ್ಲಿ ಕರ್ನಾಟಕ ಅಂತಿರುವಾಗ ಎಂಬತ್ತು ಪರ್ಸೆಂಟ್ ಬಡವರು ಇದ್ದಾರೆ ಅನ್ನೋದನ್ನ ಲೆಕ್ಕಾಚಾರ ಮಾಡಬೇಕಾ? ಕಾರಣಾಂತರಗಳಿಂದ ಬಿಲೋ ಪಾವರ್ಟಿ ಲೈನ್ ನಲ್ಲಿರೋ ಎ ಪಿ ಎಲ್ ಜನ ಏನಿದ್ದಾರೆ ಅವ್ರಿಗೆ ಎ ಪಿ ಎಲ್ ಕಾರ್ಡ್ ಹಾಕ್ತೀವಿ, ಅಲ್ಲಿ ಅವ್ರು ನಡೆಸ್ತೀವಿ, ಅವ್ರನ್ನೇನು ರದ್ದು ಮಾಡೋದಿಲ್ಲ ಯಾವ ಕಾರಣ. ಇದಕ್ಕೆ ರಾಜಕೀಯ ಒಂದು ಬೆಳೆಸಿ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಯಾಕೆ ಮನವರಿಕೆ ಮಾಡ್ತೇನೆ ಅಂದ್ರೆ, ಮಾನ್ಯ ಅಧ್ಯಕ್ಷರು ಈಗಾಗಲೇ ಮಾಹಿತಿ ತಯಾರು ಮಾಡ್ತೀನಿ, ನಾಳೆ ಅಥವಾ ನಾಡದ್ದು ಅಧ್ಯಕ್ಷರಿಗೆ ಕೊಡ್ತೀನಿ. ಎಲ್ಲ ಮಂತ್ರಿಗಳಿಗೆ, ಎಲ್ಲಾ ಜಿಲ್ಲಾಧ್ಯಕ್ಷರುಗಳಿಗೆ ಸತ್ಯವಾದಂತ ಮಾಹಿತಿ ಕೊಡ್ತೀನಿ. ಯಾರು ಬಿಲೋ ಪಾವರ್ಟಿ ಲೈನ್ ಇದ್ದಾರೆ, ಯಾರು ಯಾವ ಬಿಲೋ ಪಾವರ್ಟಿ ಲೈನ್ ಮೇಲೆ ಯಾರಿದ್ದಾರೆ, ಎ ಪಿ ಎಲ್ ಯಾರಿದ್ದಾರೆ, ಆ ಮಾಹಿತಿ ನಿಮ್ಗೆ ಕೊಡ್ತೀನಿ. ಜಿಲ್ಲೆ ಜಿಲ್ಲೆಯಲ್ಲಿ ಕೂಡ ಮಾತಾಡಿ.
ಈ ಬಿಜೆಪಿಯವರು ತರಳೆ ಮಾಡ್ತಾ ಇದ್ದಾರೆ, ಜನರನ್ನ ಸುಮ್ಮನೆ ದಾರಿ ತಪ್ಪಿಸ್ತಾ ಇದ್ದಾರೆ. ಯಾರಾದರೂ ಬಿ ಪಿ ಎಲ್ ಕಾರ್ಡ್ ಇರೋದನ್ನ ತೆಗೆದಿದ್ದಾರೆ ಅಂದ್ರೆ ಒಂದೇ ವಾರದಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಅವರಿಗೆ ಮತ್ತೆ ವಾಪಸ್ ಕಾರ್ಡ್ ಕೊಡೋದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಿನ್ನೆ ನನ್ನ ಮಾತನ್ನು ಹೇಳಿದ್ದೀನಿ. ಬಿ ಪಿ ಎಲ್ ಅವರು ಯಾರು ಕೂಡ ಭಯಪಡಬೇಕಾಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ನಿನ್ನೆ ನನಗೆ ಆದೇಶ ಮಾಡಿದ್ದಾರೆ, ಬಿ ಪಿ ಎಲ್ ಒಬ್ಬರಿಗೂ ಕೂಡ ಅನ್ಯಾಯ ಆಗಬಾರ್ದು, ವಿಮರ್ಶೆ ಮಾಡಿ ಬಿ ಪಿ ಎಲ್ ಅಕಸ್ಮಾತ್ ಮಿಸ್ ಆಗಿದ್ರೆ ಅವರು ತಕ್ಷಣ ಕೊಡೋದು ಮಾಡಬೇಕು ಅಂತ ಹೇಳಿದ್ದಾರೆ. ಆದ್ರಿಂದ ಈ ವಿಷಯನ ಕೂಡ ನಾನು ಅಧ್ಯಕ್ಷರಿಗೆ ಇದು ಸಂದರ್ಭ, ಯಾಕಂದ್ರೆ ಬೇಕಾದಷ್ಟು ಜನ ರಾಜ್ಯದಿಂದ ಬಂದಿದ್ದಾರೆ, ಹೇಳ್ತಾ ಇದ್ದೀನಿ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಮಾಹಿತಿ ತಮಗೆ ಹೋಲಿಸ್ತೀನಿ ಕೊಡ್ಬೇಕು ಅಂತ ಹೇಳಿ. ಇಂದಿರಾ ಗಾಂಧಿಯವರ ಕಾರ್ಯಕ್ರಮಗಳನ್ನು ಏನು ರಾಹುಲ್ ಗಾಂಧಿ ಅವರು ಕೈ ಎತ್ಕೊಂಡಿದ್ದಾರೆ, ಅದನ್ನ ದಿಟ್ಟ ನಿಲುವಿನಿಂದ ನೀವು ತೆಗೆದುಕೊಂಡು ಮುಂದೆ ಹೋದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಕೂಡ ಕಾಂಗ್ರೆಸ್ ತರಕ್ಕೆ ಸಾಧ್ಯವಾಗ್ತದೆ. ಆ ದಿಶೆಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಇಂದಿರಾ ಗಾಂಧಿಯವರ ಈ ಒಂದು ಧೈರ್ಯ ಏನ್ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ವಿಶೇಷವಾಗಿ ಕೊಟ್ಟಿರೋ ಸೌಲಭ್ಯಗಳನ್ನ ಸಮವಾಗಿ ಹಂಚಿಕೊಳ್ಳುವಂತ ಕೆಲಸ ಈಗಾಗಲೇ ಸೋನಿಯಾ ಗಾಂಧಿ ಅವರು ಮಾಡಿದ್ದಾರೆ. ಇನ್ನು ರಾಜಕೀಯವಾಗಿ ವಿಧಾನಸಭೆ, ವಿಧಾನ ಪರಿಷತ್ ಎರಡಿದೆ, ಅದರಲ್ಲಿ ಕೂಡ ಮಾಡುವಂತ ಕೆಲಸ ಮಾಡೋದಕ್ಕೆ ತಾವು ಮುಂದೆ ಬರಬೇಕು ಅಂತ ಹೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ.